ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಿವಾನಂದ್ ಆಲ್ಮೇಲ್. ನೀವು ಇಂದು ಮತ್ತೊಂದು ವಿಶೇಷವಾದ ಸಂದರ್ಶನವನ್ನ ನೋಡ್ತಾ ಇದ್ದೀರಿ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಸುದ್ದಿವಾಹಿನಿ Vegaduta ಜನದನಿಯಲ್ಲಿ. ಇಂದು ವಿಶೇಷ ಸಂದರ್ಶನದಲ್ಲಿ ನಮ್ಮೊಂದಿಗಿದ್ದಾರೆ ದಲಿತ ಮುಖಂಡರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ ಆತ್ಮೀಯರಾದ ಶ್ರೀ ಚಂದ್ರಕಾಂತ್ ಶಿಂಗೆಯವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇದಾಗಿ ತಮಗೆ ಸ್ವಾಗತವನ್ನು ಕೋರ್ತೇವೆ. ಸರ್, ಒಂದು ಇವತ್ತಿನ ಸಂದರ್ಶನದ ವಿಶೇಷತೆ ಏನು ಅಂದ್ರೆ, ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಬನ್ನೆಟ್ಟಿ ಪಿ ಎ ಗ್ರಾಮದಿಂದ ಸಿಂದಗಿವರೆಗೂ ಕಾಲ್ನಡಿಗೆ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ತಮ್ಮ ಸಂಘಟನೆಯ ವತಿಯಿಂದ ಕೊಲೆ ಆರೋಪಿಗಳನ್ನು ಬಂಧಿಸಬೇಕು ಅನ್ನೋ ಒಂದು ಪ್ರಬಲವಾದ ಧ್ವನಿಯನ್ನು ಇಟ್ಕೊಂಡು ಹೋರಾಟವನ್ನು ಕೂತಿದ್ದೀರಿ. ಇದರ ಏನು ಘಟನೆ ಅಂತಕ್ಕಂಥದ್ದು?
ಈ ಘಟನೆ ಬನ್ನೆಟ್ಟಿ ಪ್ರಿಯ ಗ್ರಾಮದಲ್ಲಿ ಮಹಾದೇವಪ್ಪ ಪೂಜಾರಿ ಉರುಪು ಹರ್ಜನ್ ಅಂತಕ್ಕಂಥ ವ್ಯಕ್ತಿ ಅಲ್ಲಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತರಂದು ಮರಣ ಹೊಂದ್ತಾರೆ, ಕೊಲೆ ಆಗ್ತಾರೆ. ಕೊಲೆ ಆದಾಗ ಕೊಲೆ ಆದ ಜಾಗಕ್ಕೆ ಅಲ್ಲಿಯ ಕುಟುಂಬದ ಮಕ್ಕಳು ಏನಲ್ಲಿ ಆ ಅವ್ರು ಏನು ಒಂದು ಲೀಸ್ ಹಾಕೊಂಡು ಹೊಲದ ಮಗಲಾಗ ಇನ್ನೊಬ್ರು ಅಲ್ಲಿ ಶ್ರೀಮಂತರು ಒಂದು ಹೊಲ ಇರ್ತದ, ಆ ಹೊಲದಾಗ ಅವರು ಆ ಹೊಲದ ಕೆಲಸನೂ ಇವನೇ ಮಾಡ್ತಾನೆ. ಆ ವ್ಯಕ್ತಿ ಹೋದಾಗ ಒಂದಿನ ಏನು ಮಾಡ್ತಾರಪ್ಪ ಅಂತಂದ್ರೆ, ಅವ ಮಾದೇವಪ್ಪ ಮುಂಜಾನೆ ಬೆಳಗ್ಗೆ ಎದ್ದು ಏಳಕ್ಕೆ ಹೋತಾನ. ಹೋದ ಬಳಕ ಆ ಮನೆಯ ಒಡತಿ ಬಂದು ಮಾದೇವಪ್ಪ ಹೊಲಕ್ಕೆ ಹೋಗ್ಯಾನಿಲ್ಲ ಅಂತ ಹೇಳಿ ಕೇಳ್ತಾನೆ. ಕೇಳಿದಾಗ ಇನ್ನಾಗ ಹೋಗ್ಯಾರ ಅಂತ ಹೇಳ್ತಾರೆ. ಮುಂದೆ ಅವ್ರ ಮಗಳು ಬುತ್ತಿ ತಂದು ಹೋಗ್ತಾಳ. ಬುತ್ತಿ ತಂದು ಹೋದ ಬಳಕ ಅಲ್ಲೇ ಇಡು ಅಂತ ಹೇಳ್ತಾರೆ. ಮ ಅವ್ರು ರಾತ್ರಿ ಬರಲಿಲ್ಲ, ಮರುದಿನ ಹೋಗಿ ಕೇಳ್ತಾರೆ ಅವ್ರು, ನಮ್ಮ ಅಪ್ಪನೇ ಬಂದಿಲ್ಲ ಅಂದ್ರೆ ಲಕ್ಷಣಕ್ಕೆ ಹೋಗಿರ್ಬೇಕು ನಿಮ್ಮ ಅಪ್ಪ ಅಂತ ಹೇಳ್ತಾರೆ ಅವ್ರು. ಆಯ್ತು, ಲಕ್ಷಣಕ್ಕೆ ಹೋಗಿರತ್ತ ಹೊಳ್ಳಿ ಬರ್ತಾರ. ಆದ್ರ ಆ ಚಪ್ಪಲ ಅವರು ಸಡ್ಡಿನ ಮುಂದೆ ಇರ್ತಾವ. ಅದು ಅವ್ರು ಹೇಳ್ತಾರೆ, ನಮ್ಮ ಅಪ್ಪನ ಚಪ್ಪಲ್ ಇಲ್ಲೇ ಅದಾವಲ್ಲ ಅಂತ ಕೇಳಿದಾಗ ಬೇರೆ ಯಾವಾರ ಚಪ್ಪಲ್ ಹಾಕೊಂಡು ಹೋಗಿರ್ಬೇಕು ತೋ ಅಂತ ಹೇಳ್ತಾರೆ. ಮರುದಿನ ಆ ಬುತ್ತಿ ಹೊಳಗೆ ಕಳಿಸ್ತಾಳ ಆ ಹೊಲದ ಮಾಲಕ್ತಿ. ಕಳಿಸಿ ಎರಡು ದಿನ ಹುಡುಕ್ತಾರ ಅವರು, ಮನೆಯವ್ರು ಎಲ್ಲರೂ ಹುಡುಕಿ ಹುಡುಕಿ ಸಿಗದೇ ಇದ್ದ ಪಕ್ಷದಾಗ ಆ ಹೊಲ್ದಾಗ ಹೋಗಿ ಹುಡುಕ್ಲಕತ್ರು ಆ ಶವ ಬಿದ್ದ ಜಾಗದಾಗ ಆ ಕಡೆ ಹೋಗ್ಲಕತ್ತಿಲ್ಲ ಅಂದ್ರೆ ಆ ಕಡೆ ಇಲ್ಲಿ ಬರ್ರಿ ಈ ಕಡೆ ನೋಡಮ್ಮ ಅಂತೇಳಿ ಕರ್ಕೊಂಡು ತಿರುಗಾಡೋದು ಉದಾಹರಣೆಗಳು ಆ ಆ ಹೊಲದ ಯಜಮಾನಿಕೆ ಐತಿ.
ಮುಂದೆ ಮರುದಿನ ಅದೇ ಹೆಣ್ಮಗಳು ಕರೆದು ಇಲ್ಲಿ ನಿಮ್ಮ ಅಪ್ಪ ಬಿದ್ದಾನ ಬಾ, ಇಲ್ಲಿ ಸತ್ತು ಬಿದ್ದಾನ ಅಂತ ಹೇಳಿ ತೋರಿಸಿದ್ದು ಐತಿ. ಇವೆಲ್ಲನೂ ನೋಡಿದಾಗ ಮುಂದೆ ಪೊಲೀಸ್ ಸ್ಟೇಷನ್ಕ ಆ ಏನು ಆ ಒಡ ಹೊಲದ ಯಜಮಾನ್ತಿಯ ಮಗ ಬಂದು ಒಂದು ನಮ್ಮ ಹೊಲದಾಗ ಶವ ಬಿದ್ದು ಅಂತೇಳಿ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಅವಾಗ ಅಲ್ಲಿಯ ನಮ್ಮ ಏನು ಮಾದಪ್ಪನ ಕುಟುಂಬದವರು ಕೂಡ ಬರ್ತಾರೆ. ಬಂದು ಇಲ್ಲ ಇದಕ್ಕೊಂದು ಕೇಸ್ ಮಾಡ್ರಿ ಅಂತಂದಾಗ ಅವಾಗಿನ ಸಂದರ್ಭದಾಗ ಪಿ ಎಸ್ ಐ ಆಗಲಿ ಸಿ ಪಿ ಐ ಅವರಾಗಲಿ ಭಾರಿ ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಯಾರ. ಏನಪ್ಪ ಅಂತಂದ್ರೆ ಅವರು ನಮ್ಮ ಜನನೇ ಇಲ್ಲಿಗೆ ಕರೆಸಿ ಪಿ ಎಮ್ ಮಾಡ್ರಿ ಅಂತ ಹೇಳುವಂಥ ಸ್ಥಿತಿಯಾಗ ನಮಗೂ ಹೇಳಿದ್ರು, ನಾವು ಡಾಕ್ಟ್ರುಗಳಿಗೆ ಹೇಳ್ಬೇಕಂದವರು. ಆದ್ರೆ ಆ ಸಂದರ್ಭದಲ್ಲಿ ಪಿ ಎಸ್ ಐ ಸಾಹೇಬರು ಮತ್ತು ಸಿ ಪಿ ಐ ಸಾಹೇಬರು ಅವರು ನಮ್ಮ ಜೋಡಿ ಫೋನ್ಯಾಗ ಮಾತಾಡಿ, ಇದು ಇಲ್ಲಿ ಬ್ಯಾಡ್ರಿ, ನಮ್ಮ ಸಂಶಯ ಅದ, ಅದು ಎಕ್ಸ್ಪರ್ಟ್ ಬಿಜಾಪುರದವ್ರಿಗೆ ಅದು ಪಂಚನಾಮ ಮಾಡೋರಿಗೆ ಕರೆಸ್ತೀವಿ ಅಂತಂದಾಗ ಅವ್ರ ಮಾತು ಕೇಳಿ ನಾವು ಆಯ್ತು ಹೈಕೊಂಡ್ ಬಂದು ಇಲ್ಲಿ ಮಾಡ್ರಿ ಅಂತ ಹೇಳಿದ್ರು.
ಅಂದ್ರೆ ಬನ್ನೆಟ್ಟಿ ಗ್ರಾಮ ಮಾಡಬಾಳ ಸರಹದ್ದಿಂದ ಪಿ ಎಂ ರೂಮ್ಗೆ ಶಿಫ್ಟ್ ಆಯ್ತು ಬಾಡಿ.
ಹಾಂ ಸರ್, ಶಿಫ್ಟ್ ಆಯ್ತು ಬಾಡಿ. ಮುಂದೆ ಅವರು ಏನೋ ರಾತ್ರಿ ಹತ್ತು ಹನ್ನೊಂದಕ್ಕೆ ಪಿ ಎಮ್ ಮಾಡಿದ್ರು, ಮಾಡಿ ಕೊಟ್ಟು ಕಳಿಸಿದ್ರು. ಆ ಸಂದರ್ಭದಲ್ಲಿ ಕೂಡ ಇಲಾಖೆಯವರು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಯಾರ. ನೀವು ಯಾರ್ದಾರ ಹೆಸರು ಹೇಳ್ತೀರಿ ಏನು ಹೇಳ್ರಿ ಅಂತ ಹೇಳಿ ಅವ್ರ ಕಂಪ್ಲೇಂಟ್ನಾಗ ಕೇಳಿದ್ರು ಕೂಡ ನಮ್ದು ಯಾರ ಮ್ಯಾಗೂ ಸಂಶಯ ಇಲ್ರಿ ಅಂತ ಹೇಳಿ ಈ ನಮ್ಮ ದಲಿತ ಜನಾಂಗದ ಹೇಳೋದು ಹೇಳ್ಯಾರ. ಅವಾಗ ಆ ಸಂದರ್ಭದಾಗ ಅವ್ರಿಗೆ ಯಾವುದೇ ರೀತಿ ಹೊರಗಿನ ಗಾಳಿ ಬಿಡದಿರಲಿಲ್ಲ, ಯಾರು ಮಾಡ್ಯಾರ ಅನ್ನೋದು ಗೊತ್ತಿರಲಿಲ್ಲ ಆ ಸಂದರ್ಭ. ಮುಂದೆ ಅದು ಎಲ್ಲ ಶವ ಸಂಸ್ಕಾರ ಮಾಡಿ ಎಲ್ಲ ಮಾಡಿದಾಗ ಇವ್ರು ಕಿವಿಗೆ ಬೀಳಕತ್ತು ಅವಾಗ ಇವರೇ ಮ
ಅಂದ್ರೆ ಮಹಾದೇವಪ್ಪ ಪೂಜಾರಿಯ ಶವ ಸಂಸ್ಕಾರ ಆದ ಕೂಡಲೇ.
ಹಾಂ ಆದ ಕೂಡಲೇ ಈಗ ಬೇರೆ ಬೇರೆದವ್ರು ಊರನ್ನ ಮಾತಾಡ್ತಾರಲ್ಲ, ಹೆಂಗೆ ಸತ್ನು, ಯಾರು ಹೊಡೆದ್ರು, ಏನು ಸುದ್ದಿ ಅಂತೇಳಿ ಮಾತಾಡತ್ನಾಗ ಅವಾಗ ಅವಾಗ ಇವರೇ ಮಾಡ್ಯಾರ ಇವರೇ ಮಾಡ್ಯಾರ ಅಂತಕ್ಕಂಥದ್ದು ಇವ್ರು ನಮ್ಮ ಮಾದೇವಪ್ಪನ ಕುಟುಂಬಕ್ಕೂ ಗೊತ್ತಾಗಕತ್ತು. ಆಟಾಟಿಗೆ ಅವ್ರು ಏನು ಮಾಡಿದ್ರು, ಸಂಶಯಾಸ್ಪದ ಅಂತೇಳಿ ಒಂದು ಕೇಸ್ ದಾಖಲೆ ಮಾಡ್ಕೋತಾರೆ, ಯಾರೂ ಹೆಸರು ಕೊಡ್ಲಾರ ಒಟ್ಟಿಗೆ.
ಹ್ಮ್ ಹ್ಮ್
ಮುಂದೆ ಆ ಕೇಸ ಇವರು ಆಮ್ಯಾಗ ಇವ್ರ ಹೆಸರು ತೋರಿ ಮಾಡ್ರಿ ಅಂತೇಳಿ ಅವಾಗ ಪೊಲೀಸ್ ಸ್ಟೇಷನ್ಗೆ ಅಡ್ಡಾಡ್ಲಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಏನಾಗ್ತದಪ್ಪ ಅಂದ್ರೆ, ನಿಂದ್ರಿ ನಾವು ತನಿಖೆ ಮಾಡ್ತೀವಿ, ನೀವು ಹೇಳ್ದಂಗೆ ನಾವು ಹೆಸರು ತೊಗೊಳಲ್ಲ, ಮುಂದೆ ಚಾರ್ಜ್ ಶೀಟ್ನಾಗ ಹಾಕ್ತೀವಿ ಮಾಡ್ತೀವಿ ಅಂತ ಹೇಳ್ಕೋತ ಹೇಳ್ಕೋತ ಬರ್ತಾರೆ. ನಮ್ಮ ಹತ್ರನೂ ಸಂಘಟನೆಯವ್ರ ಹತ್ರನೂ ಬರ್ತಾರೆ. ಬಂದಾಗ ನಾವು ಪಿ ಎಸ್ ಐ ಅವ್ರ ಹತ್ರ ಆಗಲಿ ಸಿ ಪಿ ಎಸ್ ಅವ್ರ ಹತ್ರ ಆಗಲಿ ಹೋಗ್ತೀವಿ. ಹೋಗಿ ಸರ ಯಾರು ಆರೋಪಿ ಅದಾರ ಇವ್ರನ್ನ ಬಂಧಿಸ್ರಿ, ಪತ್ತೆ ಹಚ್ಚ್ರಿ ಅಂತ ಹೇಳಿ ಅನೇಕ ಬಾರಿ ವಿನಂತಿಗಳು ಮಾಡ್ತಾ ಇದ್ದೀವಿ. ಮಾಡಿ ಅವರು ಇವ್ರ ಕಡೆ ನಮ್ಗೆ ಕೆಲಸ ಆಗಲ್ಲ ಅಂದಕ ಅಂದಾಗ ನಮ್ಗೆ ತಿಳಿದ ಬಳಿಕ ನಾವು ಮತ್ತೆ ಎಸ್ ಪಿ ಸಾಹೇಬ್ರ ಕಡೆ ಹೋಗ್ತೀವಿ. ಎಸ್ ಪಿ ಸಾಹೇಬ್ರ ಕಡೆ ಹೋಗಿ ಅವರಿಗೂ ಕೂಡ ವಿನಂತಿ ಮಾಡ್ತೀವಿ. ಅವಾಗೇ ಎಸ್ ಪಿ ಸಾಹೇಬ್ರು ಒಂದು ಮಾತಾಡ್ತಾರ, ಮಾಡ್ಲಕತ್ತಾರ ನಮ್ಮವರು, ಆದ್ರೂ ಅವ್ರ ಮಗ ಇಲ್ಲ ಕರೆಸ್ರಿರ್ತಾರ, ನಮ್ಮ ಜೋಡಿನೇ ಬಂದಿರ್ತಾನ, ಅಲ್ಲಿ ಸಿಬ್ಬ ಜಾಸ್ತಿ ಜನ ಅಂತೇಳಿ ಸಿಬ್ಬಂದಿಗಳು ಅವ್ರಿಗೆ ಒಳಗೆ ಬಿಟ್ಟಿರಲ್ಲ, ಅವ್ರಿಗೂ ಕರೆ ನನ್ನ ಕರೆಸ್ತಾರ, ಅವನು ಇಂಟರ್ವ್ಯೂ ಮಾಡ್ತಾರ ಅವ್ರು ಅಲ್ಲಿ ಅವ್ರು ಕೂತ ಜಾಗದಾಗೆ ಅವನಿಗೆ ಅಲ್ಲಿ ನಿಂದ್ರಿಸಿ ಮಾಡ್ತಾರ.
ಆದ್ರೆ ಆ ಸಂದರ್ಭದಲ್ಲಿ ನಮಗ ಕೊಲೆ ಮಾಡೋದು ಯಾರತ್ತ ನಮಗೂ ಗೊತ್ತಿರಲಿಲ್ಲ, ಬಹುಶಃ ಯಾ ಅದು ಯಾರಿಗೂ ಗೊತ್ತಿರೋದಿಲ್ಲ. ಯಾಕೋ ಪೊಲೀಸ್ ಇಲಾಖೆ ಒಂದು ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಈ ಹುಡುಗ ಯಾಕೆ ಚರ್ಚೆ ಮಾಡ್ಲಕತ್ತಾರಂದ್ರ ಈ ಹುಡುಗಂದು ಏನಾದ್ರು ತಪ್ಪದ ಅಂತೇಳಿ ನಮ್ಮ ಮನಸ್ಸಿನಾಗ ಅನಿಸ್ತು,
ಅಂದ್ರೆ ಸತ್ತವನು ಮಗನ ಮೇಲೆ
ಮಗನ ಮ್ಯಾಗ ಅನಸ್ತು. ಮತ್ತು ಇಲ್ಲಿ ಒಬ್ರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕೈ ಬಾಯಿ ಒಳಗೆ ಇಂಥ ಮಾತು ಬರ್ತಾವಂದ್ರ ಬಹುಶಃ ಇದು ಏನಾರು ಇರ್ಬೋದು ಇರ್ಬೋದು ಇಲ್ಲಾರ್ದೆ ಅವ್ರು ಅನ್ನಲ್ಲ ಅಂತ ಹೇಳಿ ನಾವೇನು ಮಾಡಿದೆವು, ಅವ್ರ ಜೋಡಿ ಮಾತಾಡಿ ಆಯ್ತು ಸಾವಿರ ಇನ್ನೊಮ್ಮೆ ವಿಚಾರ ಮಾಡಿ ಬರ್ತೀವ್ರಿ, ಮಾ ಎಷ್ಟು ಇನ್ನೊಂದು ಎಂಟು ದಿನದಾಗ ಹಿಡಿತಾರೆ ಹೋರಿ ಅಂತ ಹೇಳಿದ್ರು ಅವರು.
ಏನೋ ಒಂದು ಹಿಂಟ್ ಇರಬಹುದು.
ಆಯ್ತು ಅಂತಂದೆವು. ಆಯ್ತು ಅಂತೇಳಿ ಬಂದೇವ್ರಿ. ಬಂದ ಬಳಕ ಆ ಹುಡುಗಗ ನಾವು ಅವ್ರು ಅಲ್ಲಿ ಏನು ಸಮಾಜದ ಎಲ್ಲ ಮಂದಿ ಬಂದಿರಲ್ಲ, ಸಾಹೇಬ್ರಂತ್ರಿ ಈ ಹುಡುಗನ ಮ್ಯಾಗ ಸಂಶಯ ಮಾಡ್ಯಾರ ಮತ್ತು ರಿಪೋರ್ಟ್ಸ್ ಅಲ್ಲಿ ಅಲ್ಲಿ
ಈಗ ಆ ಹುಡುಗನ ಮೇಲೆ ಸಂಶಯ ಆಗಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಅದು ಕಾನೂನಿನ ಎರಡನೆಯ ಹಂತ.
ಹ್ಞೂ
ಅವ್ರು ಏನಂತಿದ್ದಾರೆ, ನಮ್ಗೆ ಕಾಲ ಸಮಯ ಅವಕಾಶ ಕೊಡಿ, ಸಮಯ ಅವಕಾಶ ಕೊಡಿ. ಆದರೂ ಇಷ್ಟೊಂದು ನಿರಂತರ ಹೋರಾಟದ ನಿಲುವು ಏಕೆ ಬಂತು ಅಂತಕ್ಕಂಥದ್ದು.
ಕಾಲ ಒಂದು ಕೇಸಿಗೆ ಕಾಲಾವಕಾಶ ಎಷ್ಟು ಇರ್ತದೆ ರೀ? ತೊಂಬತ್ತು ದಿನ ಚಾರ್ಜ್ ಶೀಟ್ ಬರಿಬೇಕಾದ್ರೆ. ಎಫ್ ಈಗ ಚಾರ್ಜ್ ಶೀಟ್ ಬರ್ದು ಎಷ್ಟು ತಿಂಗಳಾಯ್ತು? ಇದು ಎಫ್ ಆರ್ ಮಾಡಿ ಎಷ್ಟು ತಿಂಗಳಾಯ್ತು?
ನಾಲ್ಕೈದು ತಿಂಗಳಿರ್ಬೇಕು.
ನಾಲ್ಕನೇ ತಿಂಗಳು ಚಲ್ತಿ ಇದೆ. ಮತ್ತು ಇನ್ನೂ ಕಾಲಾವಕಾಶ ಬೇಕು?
ಹ್ಮ್
ಕಾಲಾವಕಾಶ ಬೇಕಾಗ್ತದ? ಇಲ್ಲ. ನಮ್ಮ ತಾಳ್ಮೆ ಮೀರಿ ನಾವು ಈ ನಿರ್ಣಯಕ್ಕೆ ಬಂದಿದ್ದೀವಿ. ನಾವು ಇವತ್ತು ಎಸ್ ಪಿ ಸಾಹೇಬ್ರ ಕಡೆ ಎರಡು ಸರ್ತಿ ಹೋಗಿವಿ ಮತ್ತು ಇಲ್ಲಿ ಸಿ ಎಂ ಅವರು ಇಂಡಿಗೆ ಒಂದಿನ ಹದಿನಾಲ್ಕನೇ ತಾರೀಕಿಗೆ ಇಂಡಿಗೆ ಒಂದು ಟಿ ಏನಪ್ಪ ಅಂದ್ರೆ ಅವರು ಒಂದು ಕಾರ್ಯಕ್ರಮ ಬಂದಿದ್ರು ಟಿ ಪಿ ಇದ್ದಾಗ.
ಹ್ಮ್
ಅಲ್ಲಿ ಹೋಗಿ ಕೂಡ ಅವ್ರಿಗೆ ಕೂಡ ವಿನಂತಿ ಒಂದು ಮನವಿ ಸಲ್ಲಿಸಿವಿ. ಆ ಮನವಿ ಕೂಡ ರೆಫರ್ ಇವರಿಗೆ ಬಂದದ, ಎಸ್ ಪಿ ಅವ್ರ ಕಡೆಯಿಂದ ಸಿ ಪಿ ಅವ್ರ ಕಡೆನೂ ಬಂದದ. ಆದ್ರೂ ಇನ್ನೂ ಕೆಲಸ ಮಾಡ್ತಾ ಇಲ್ಲ. ಯಾವಾಗ ಹೋಗಿ ಕೇಳೋದನ್ನು ಮಾಡ್ತಿದ್ದೀವಿ, ಅದೇ ಮಾಡ್ತೀವಿ ಅಂತಾರ. ಮತ್ತೆ ಏನು ಕೈ ಕಟ್ಕೊಂಡು ಕೊಡ್ಬೇಕಾಗತ್ತೆ.
ಅದು ಒಂದೆಡೆ ಆದರೆ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಬಹುತೇಕ ನಾಯಕರು ಬನ್ನೆಟ್ಟಿ ಪಿ ಎ ಗ್ರಾಮದ ಗಂಗರೆಡ್ಡಿ ಕುಟುಂಬವನ್ನೇ ಟಾರ್ಗೆಟ್ ಮಾಡಿ ಮಾತನಾಡ್ತಾ ಇದೆ ಅಂತಕ್ಕಂಥ ಆರೋಪ
ಒಂದು ಅದರಲ್ಲಿ ಈಗಾಗಲೇ ಅವ್ರ ಮನೆ ಮುಂದೆ ಅವರು
ಹೆಂಗಿದೆ ಅಂದ್ರೆ, ಪೊಲೀಸರಿಗೆ ಗಂಗರೆಡ್ಡಿ ಅವರೇ ಕೊಲೆ ಮಾಡಿದ್ದಾರೆ, ಅವರನ್ನು ಬಂಧಿಸಿ ಅಂತಕ್ಕಂಥದ್ದು ಹೇಳುವಂತ ರೀತಿಯಲ್ಲಿ ದಲಿತ ಮುಖಂಡರು ಮಾತನಾಡ್ತಿರ್ತಕ್ಕಂಥದ್ದು. ಹೊರಗಡೆ ಜನಸಾಮಾನ್ಯರಿಗೆ ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡ್ತಾ ಇದೆ ದಲಿತ ಸಂಘಟನೆಗಳು ಅಂತಕ್ಕಂಥ ಚರ್ಚೆಗಳು ಹೊರಗಡೆ ಪ್ರಾರಂಭವಾಗ್ತವೆ. ಅದಕ್ಕೇನು ಹೇಳ್ತೀರಿ?
ಕೊಲೆ ಪತ್ತೆ ಹಚ್ಚಲಕ್ಕ ಕೆಲವೊಂದು ಕ್ಲೂಗಳು ಬೇಕಾಗ್ತವ, ಹೌದಾ? ಈಗ ಶವ ಸಿಕ್ಕದ್ದು ಅವ್ರ ಹೊಲದಲ್ಲಿ ಮತ್ತು ಆ ಏನು ಸತ್ತವನ ಚಪ್ಪಲ್ ಸಹ ಇವತ್ತು ಯಾರು ಆ ಆ ವ್ಯಕ್ತಿ ಆ ಕುಟುಂಬದ ಆ ಆಸ್ತಿಯ ಮಾಲಕ ಚಪ್ಪಲ್ ಹಾಕೊಂಡ್ ತಿರುಗಾಡೋದು ನಮ್ಮ ಜನ ನೋಡ್ಯಾರ. ಆಮ್ಯಾಗ ಅವನಿಗೆ ಕೊಲೆ ಮಾಡಲು ಬಳಸಿರ್ತಕ್ಕಂಥ ಬಡಗಿ ಬಡಗಿ ಕೂಡ ಅವರು ಪತ್ರ ಸಡ್ಡ ಮ್ಯಾಗೆ ಸಿಗ್ತಾವ. ಇದಕ್ಕ ಕ್ಲೂ ಇನ್ನೊಂದು ಏನು ಬೇಕು?
ಅವರನ್ನ ಆರೋಪಿ ಯಾಕೆ ಮಾಡಬಾರ್ದು?
ಇದೇ ಪ್ರಶ್ನೆಗಳನ್ನ ನಿಮ್ಮ ದಲಿತ ಮುಖಂಡರು ಕೇಳಿರ್ತಕ್ಕಂಥದ್ದಕ್ಕೆ ಕೆಲವೊಂದು ಅಧಿಕಾರಿಗಳಿಗೆ ಏನು ಮಾಹಿತಿ ಕೊಡ್ತಾರೆ ಅಂದ್ರೆ, ಅಪರಾಧಿಗೆ ಶಿಕ್ಷೆ ಆಗದೆ ಇದ್ರೂ ಪರವಾಗಿಲ್ಲ, ನಿರಪರಾಧಿಗಳು ಶಿಕ್ಷೆಗೆ ಒಳಗಾಗಬಾರ್ದು ಅಂತಕ್ಕಂಥದ್ದು.
ಎಸ್, ಅದಕ್ಕೆ ನಮ್ಮದು ಇದು ಇಲ್ಲ. ಅದು ನೀವು ಯಾವ ಆ್ಯಂಗಲ್ನಾಗ ಅವ್ರಿಗಿನ ಇಂಟ್ರ್ ತೋತ್ರಿ ತೋರಿ, ಅವ್ರಿಗೆ ಸರ್ಚ್ ಮಾಡ್ರಿ. ಮತ್ತು ನಿಮ್ಮ ನಿಮ್ಮ ಏನು ಒಂದು ಪೊಲೀಸ್ ಒಂದು ಭಾಷೆಯಲ್ಲಿ ಥಿಯರಿಯಲ್ಲಿ ನೀವು ಪತ್ತೆ ಹಚ್ಚ್ರಿ. ನಾವು ಮಾಡೋದು, ನಾವು ಆರೋಪ ಮಾಡೋದು ಸತ್ಯ ಇದ್ದಿದ್ದಿಲ್ಲ ಅಂದ್ರೆ ಯಾರ ಯಾರ ಆರೋಪಿ ಅದಾರ ಅವ್ರನ್ನಾರೇ ಪತ್ತೆ ಹಚ್ಚ್ರಿ.
ಅಂದ್ರೆ ಅವರು ಯಾವುದೇ ಕೆಲಸ ಮಾಡದೆ ಸುಮ್ಮನೆ ಕೂತಿದ್ದಾರೆ ಪೊಲೀಸರು ಅಂತಕ್ಕಂಥ ಮನೋಭಾವನೆಯನ್ನ.
ಈಗ ಸುಮ್ಮನೆ ಕೂತಿದ್ದಾರಂತೇಳಿ ಈಗ ನಾವು ಅನೇಬೇಕಾಗ್ಯದ.
ಹ್ಮ್
ಯಾಕೆ ಅನ್ಬೇಕಾಗ್ಯದಪ್ಪ ಅಂದ್ರೆ ನಾಲ್ಕು ತಿಂಗಳಾದ್ರೂ ಅವ್ರು ಮಾಡ್ಲಕತ್ತಿಲ್ಲ ಅಂದ್ರೆ ಆ ಸುಮ್ಮನೆ ಜಸ್ಟ್ ಟೈಮ್ ಪಾಸ್ ಮಾಡಕತ್ತಾರ ಅಂತ ಹೇಳ್ಬೇಕಾಗ್ತದ. ಹೋದಾಗ ನಾವು ಹೋದಾಗ ಮಾಡ್ಲಕತ್ತೀವಿ ನಿಮ್ಮ ಕೆಲಸನೇ, ಇನ್ನೊಂದು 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 ಟೆಸ್ಟ್ ಮಾಡ್ತೀವಿ ಇನ್ನೊಂದು ಟೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಎಷ್ಟು ದಿನ ತಾಳ್ಮೆಯಿಂದ ಆ ಕುಟುಂಬದವ್ರು ಕೇಳಬೇಕು ಅಥವಾ ದಲಿತ ಸಂಘಟನೆಗಳು ಕೇಳಬೇಕು, ಪ್ರಗತಿಪರ ವಿಚಾರವಾದಿಗಳು ಎಷ್ಟು ದಿನ ಕೇಳಬೇಕು? ಅದು ತಾಳ್ಮೆ ಅನ್ನೋದು ಈಗ ಒಡೆದು ಹೋಗ್ಯದ, ಅದು
ಹ್ಮ್ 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 ತಾಳ್ಮೆಯನ್ನ ಮಿತಿ ಮೀರಿ ಹೋಗಿದೆ.
ಮೀರಿ ಮೀರಿ ಹೋಗ್ಯದ.
ಈಗ ಇನ್ನೋರ್ವ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು ದಲಿತರಾರು ಮಾರಾಟಕ್ಕಿಲ್ಲ ಅಂತಕ್ಕಂಥ ಘೋಷಣೆಗಳನ್ನು ಬರುತ್ತೆ. ಅಂದ್ರೆ ನಿಮ್ಮನ್ನ ಯಾರಾದರೂ ದುಡ್ಡಿಗೆ ಆಮಿಷ ಒಡ್ಡಿದ್ರ ಅಂತಕ್ಕಂಥ ಪ್ರಶ್ನೆ ಹುಟ್ಟುತ್ತೆ.
ದಲಿತರು ಯಾರು ಮಾರಾಟಕ್ಕಿಲ್ಲ ಅಂದದ್ದು ವಿಷಯ ಅಷ್ಟೇ. ಇಲ್ಲಿ ಯಾರೇ ಯಾರ್ದರೆ ಮಾತು ಕೇಳಿ ಯಾರ್ದರೆ ಅಡಿಯಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ. ದಲಿತರಿಗೆ ಅನ್ಯಾಯ ಆದಾಗ ಅವ್ರು ಯಾವುದೇ ವಿಷಯ ಯಾವುದೇ ಇದು ಇದ್ರೂ ಹೊರಗೆ ಬಂದು ಹೋರಾಟ ಮಾಡ್ತಾರೆ ಅನ್ನೋದಕ್ಕೆ ಆ ಮಾತು ಮಾತಾಡ.
ಅದು ಅಷ್ಟೇ. ಯಾಕಂದ್ರೆ ನೋಡುವವರಿಗೆ ಚರ್ಚೆಗಳ ಹಿನ್ನೆಲೆಯಿಂದ ಏನು ಚರ್ಚೆ ಆಗ್ತಾ ಇದೆ ಅಂದ್ರೆ, ಈ ಘೋಷಣೆ ಯಾಕೆ ಬಂತು, ಇವ್ರಿಗೆ ಯಾರಾದರೂ ದುಡ್ಡಿನ ಆಮಿಷ ಒಡ್ಡಿದ್ರ, ಹೋರಾಟ ಕೈ ಬಿಡುವಂತೆ ಯಾರಾದರೂ ಒತ್ತಾಯ ಮಾಡಿದ್ರ ಅಂತಕ್ಕಂಥದ್ದು.
ಈಗ ಹೋರಾಟ ಮಾಡಬೇಡ್ರತ್ನು ಈಗ ಇಲಾಖೆ ನಮ್ಗೆ ಎಷ್ಟೋ ಬಾರಿ ಹೇಳ್ಯದ, ನೀವು ಹೋರಾಟ ಮಾಡಬೇಡ್ರಿ, ನಾವು ಹಿಡಿತೀವಿ ಹಿಡಿತೀವಿ ಅಂತೇಳಿ. ಹಂಗ ಈಗ ಇನ್ನೊಬ್ರು ಇನ್ನೊಬ್ರು ಒಂದೊಂದು ವಿಷಯದಾಗ ದಲಿತ ಹೋರಾಟಗಾರರು ಎಲ್ಲರಿಗಿನ್ನೂ ಈಗ ಎಲ್ಲರ ಜೋಡಿ ಒಂದು ಬಾಂಧವ್ಯದಿಂದ ಇರೋದ್ರಿಂದ ಮಾಡಬೇಡ್ರಿ ಅಂತ ಹೇಳಿದ್ರು ಅದಕ್ಕೆ ಆ ವಿಚಾರಕ್ಕೆ ನಾವು ಯಾರು ಸತ್ತು ಅಲ್ಲ, ಯಾರು ಜೋ ಯಾರು ಕೈಯಾಗ ಕೈಗೊಂಬೆ ಅಲ್ಲ. ನಾವು ಏನಾದರೂ ನಮ್ಮ ಸಮಾಜಕ್ಕೆ ನಮ್ಮ ನಮ್ಮ ದಲಿತರಿಗೆ ಅನ್ಯಾಯ ಆದಾಗ ನಾವು ಸ್ವಾಭಿಮಾನದಿಂದ ಹೋರಾಟ ಮಾಡ್ತೀವಿ, ನಾವು ಮಾ ಏನು ಯಾರಿಗೆ ಮಾರಾಟ ಆಗಲ್ಲ ಅಂತಕ್ಕಂಥ ಮಾತು ಹೇಳಿರು.
ಅದರಂತೆ ಇಂದು ಧರಣಿ ಸತ್ಯಾಗ್ರಹ ಕೂತಿರ್ತಕ್ಕಂಥ ಹೋರಾಟಗಾರರು ರಾತ್ರಿ ಆದ್ರೆ ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ಕೂತಿರ್ತಕ್ಕಂಥವ್ರು ಗ್ರಾಮಸ್ಥರು, ಅವ್ರ ಕುಟುಂಬದವ್ರು ಬಿಟ್ರೆ ಯಾವ ಮುಖಂಡರು ಅಲ್ಲಿ ಇರಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ನಿನ್ನೆ ರಾತ್ರಿ ಇಡೀ ಪೂರ್ತಿ ಹೋರಾಟವನ್ನು ಗಮನಿಸಿದ್ರೆ ನೀವಾಗ್ಲಿ ಅಥವಾ ದಲಿತ ಸಂಘಟನೆಗಳ ಪ್ರಮುಖ ಮುಖಂಡರಾಗ್ಲಿ ರಾತ್ರಿ ಯಾರು ಇರಲಿಲ್ಲ ಅಂತಕ್ಕಂಥದ್ದು. ತಾವು ತಮ್ಮ ಮನೆಗೆ ಹೋಗ್ತಾ ಇದ್ದೀರಿ, ಅವ ಆ ಕುಟುಂಬಸ್ಥರನ್ನ, ಅಲ್ಲಿನ ಕೆಲ ಗ್ರಾಮಸ್ಥರನ್ನ ರಾತ್ರಿ ಚಳಿಯಲ್ಲಿ ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಒಂದು ಹೋರಾಟ ಮಾಡುವಾಗ ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಎಂಟೂವರೆ ತನಕ ಇದ್ದೆವು. ಒಂದು ಹೋರಾಟ ಮಾಡುವಾಗ ಒಂದು ಶಿಫ್ಟ್ ಅನ್ನತಕ್ಕಂಥ ವಿಚಾರ ಮಾಡ್ಬೇಕಾಗ್ತದೆ. ಯಾವತ್ತೂ ಎಲ್ಲರೂ ಕೂಡಕ್ಕಾಗಲ್ಲ. ನಾಲ್ಕು ಮಂದಿ ಹೋದ್ರೆ ನಾಲ್ಕು ಮಂದಿ ಕೂಡ್ಬೇಕಾಗಿರ್ತದೆ. ಅದಕ್ಕೆ ನಿನ್ನೆ ನಿನ್ನೆ ಅಲ್ಲಿ ಹೆಣ್ಣು ಮಕ್ಕಳು ಇರೋದ್ರಿಂದ ಮತ್ತು ಅಲ್ಲಿಯ ಸಮಾಜದ ಎಲ್ಲರೂ ಇರೋದ್ರಿಂದ ಅವ್ರಿಗೆ ಬೇಕಾದವ್ರು ಹೆಣ್ಮಕ್ಳಿಗೆ ಹೋರಿ ನಾವು ಇರ್ತೀವಿ ಅಂದೆವು. ಅಲ್ಲೇ ಹೆಣ್ಮಕ್ಳು ಇರೋದ್ರಿಂದ ಮತ್ತು ಅವ್ರು ಇರಲಿ ಅಂತ ಹೇಳಿ ಎಲ್ಲ ನಾಯಕರು ಹೋಗಿರ್ಬೋದು ಒಂದು. ಮತ್ತು ಒಂದು ಶಿಫ್ಟ್ ಮ್ಯಾಗ ಅಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತ ಇವತ್ತು ಬೇರೆದವ್ರು ಕೂಡ್ತೀವಿ, ಎಲ್ಲರೂ ಅಲ್ಲೇ ಕುಂದ್ರಲಕ್ಕಾಗಲ್ಲ.
ಹ್ಮ್
ಮತ್ತು ನಾಡಿಗೆ ಮತ್ತೊಬ್ರು ಕುಂದಿರ್ತಾರ. ನೀವು ಯಾಕೆ ಹೋರಾಟಗಾರ ಯಾಕೆ ಇರಲ್ಲ ಅಂತ ಕೇಳಿದ್ರು ಅದು
ಅಸಮಂಜಸ ಅಲ್ಲ, ಮಾತನಾಡುವವರ ಬಾಯಿಗೆ ಕೆಲವು ಜನರಿಗೆ ಕುಂದಿರ್ಸಿ, ಲೀಡರ್ ಇದ್ದವರೆಲ್ಲ ರಾತ್ರಿ ಹೋಗಿ ಅವ್ರ ಮನೆಯಲ್ಲಿ ಮನಗ್ತಾರೆ, ಇವರನ್ನ ಕುಂದಿರ್ಸಿ ಅವ್ರು ಹೋಗ್ತಾರೆ, ಹಗಲಾದ್ರೆ ಮೈಕ್ ಹಿಡಿದು ಮಾತಾಡ್ತಾರೆ ಅಂತಕ್ಕಂಥ ಮಾತುಗಳು ಹೊರಗಡೆ ಬರೋದ್ರಿಂದ ಈ ಪ್ರಶ್ನೆಯನ್ನ, ಯಾಕಂದ್ರೆ ನೀವು ಹೋರಾಟವನ್ನ ನಿಮ್ಮ ನೇತೃತ್ವದಲ್ಲಿ ತೆಗೆದುಕೊಂಡು ಹೋಗುವಾಗ ಆ ಪ್ರಶ್ನೆನ ನಿಮ್ಗೆ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದು.
ಸರಿ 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 ಅಲ್ಲ ಸರಿ ಅದು. ಆದ್ರೆ ಈ ಶಿಫ್ಟ್ ವಿಚಾರದಿಂದ ಅದನ್ನು ಹಂಗಾಗ್ಯದ. ಇವತ್ತು ಬೇರೆದವ್ರು ಕುಂದಿರ್ತೀವಿ, ನಾಳೆ ಬೇರೆದವ್ರು ಕುಂದಿರ್ತೀವಿ. ನೈಟ
ಅಂದ್ರೆ ಇದು ಇನ್ನೂ ಎಷ್ಟು ದಿನಗಳ ಕಾಲ ಹೋರಾಟ ನಿರಂತರವಾಗಿ?
ನಮ್ಮ ಉದ್ದೇಶ ಏನೂ ಇಲ್ಲ, ಫಸ್ಟ್ ಆರೋಪಿಗಳನ್ನು ಬಂಧಿಸಿದ್ರಂದ್ರೆ ಈ ಸದ್ಯ ತತ್ಕ್ಷಣ ಹೇಳ್ಬೇಕಂತ ವಿಚಾರ ಮಾಡ್ಕೊಂಡು ಕೂತೀವಿ ನಾವು.
ಹ್ಮ್
ನಮ್ಮ ಬೇಡಿಕೆ ಅದು ಒಂದೇ ಇರೋದು.
ಯಾರನ್ನ ಬಂಧಿಸಬೇಕು?
ಆ ಯಾರು ಆರೋಪಿ ಅದಾರ ಅವ್ರಿಗೆ ಬಂಧಿಸ್ಬೇಕು, ಬಂಧಿಸ್ಬೇಕು ಸಾಕು.
ಯಾರು ಆರೋಪಿದಾರೋ ಅವ್ರಿಗೆ ಬಂಧನವಾದ್ರೆ ನಿಮ್ಮ ಹೋರಾಟ ಅಂತ್ಯವಾಗುತ್ತೆ.
ಹ್ಞೂ ಅಲ್ಲೇ ಅವರಿಗೆ ಅವರಿಗೆ ನಾವು ಏನಪ್ಪ ಅಂದ್ರೆ ಧನ್ಯವಾದಗಳು ಹೇಳಿ ಎದ್ದು ಬಿಡ್ತೀವಿ.
ಒಂದು ಯಾವುದೇ ರಾಜಕೀಯ ನಾಯಕರು ಅವ್ರ ಮನೆಗೆ ಹೋಗಿ ಒಂದು ಸೌಜನ್ಯಕ್ಕೂ ಸಂತಾಪ ಸೂಚಿಸಿಲ್ಲ ಅಂತಕ್ಕಂಥ ನೋವು.
ಅದು ರಾಜಕಾರಣಿಗಳಿಗೆ ಇರಬೇಕಾದ ಒಂದು ಕಾಳಜಿ ಇರಬೇಕು, ಒಂದು ಪರಿಜ್ಞಾನ ಇರಬೇಕು. ಯಾಕಂದ್ರೆ ಅದು ನಾವು ಯಾರಿಗಾರು ಹೇಳಿ ಮಾಡಿಸ್ಕೊಳ್ಳುವಂಥದ್ದಲ್ಲ. ನಾವು ದಲಿತರು ಸತ್ರ ಬರಲಿಲ್ಲ ಅಂದ್ರೆ ಬಂದು ನಮ್ಮ ಮಾತಾಡ್ಸೋರಂತಕ್ಕಂಥ ಮಾತು ನಮ್ಮಲ್ಲಿ ಬರೋದಿಲ್ಲ. ಅವರವ್ರ ಪರಿಜ್ಞಾನ, ಅವ್ರವ್ರ ಕಾಳಜಿ ಇಟ್ಕೊಂಡು ಅವ್ರು ಬಂದು ಮಾತಾಡಿಸ್ಬೇಕು ಹೋಗ್ಬೇಕಾಗಿತ್ತು. ಅವ್ರು ಯಾವುದೋ ಅನಿವಾರ್ಯ ಕಾರಣದಿಂದ ಬಂದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಕೊನೆಯದಾಗಿ ಪೊಲೀಸ್ ಇಲಾಖೆಗೆ ಏನು ಹೇಳಕ್ ಇಚ್ಛೆ ಪಡ್ತೀರಿ?
ಪೊಲೀಸ್ ಇಲಾಖೆಗೆ ಹೇಳೋದೇನಂದ್ರೆ ಏನೂ ಇಲ್ಲ, ನಮ್ಮದು ಫಸ್ಟ್ವಾದ ಒಂದು ಬೇಡಿಕೆ ಅಂದ್ರೆ ಆ ಆರೋಪಿಗಳನ್ನು ಬಂಧಿಸ್ರಿ. ನಾವು ಯಾರ ಮ್ಯಾಗೂ ಆರೋಪ ಮಾಡಲ್ಲ, ಯಾವುದೇ ಅದು ಇದು ಆರೋಪ ಮಾಡಲ್ಲ. ನೀವು ಆರೋಪಿಗಳನ್ನು ಬಂಧಿಸಿದ್ರಿ ಅಂದ್ರೆ ಪ್ರಾಮಾಣಿಕ ಅಧಿಕಾರಿಗಳಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ.
ಇದು ಹೋರಾಟಗಾರ ಚಂದ್ರಕಾಂತ್ ಶಿಂಗೆ ಅವರ ಮಾತು. ಅವರದ್ದು ಒಂದೇ ಬೇಡಿಕೆ, ಮಹಾದೇವಪ್ಪ ಪೂಜಾರಿ ಉರ್ಫ್ ಹರಿಜನ್ ಈ ವ್ಯಕ್ತಿಯ ಭೀಕರ ಹತ್ಯೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಆರೋಪಿಗಳನ್ನ ಬಂಧಿಸಿ ಬಂಧಿಸುವವರೆಗೂ ನಮ್ಮ ಹೋರಾಟ ನಿರಂತರ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ಹೋರಾಟಕ್ಕೆ ಆ ಪೊಲೀಸ್ ಇಲಾಖೆ ಆದಷ್ಟು ಬೇಗನೆ ಸ್ಪಂದಿಸಲಿ, ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಲಿ ಅಂತ ಹೇಳ್ತಾ ಈ ವಿಶೇಷ ಸಂದರ್ಶನವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.